ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಇವತ್ತಿನ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ಮಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಜೀವಕ್ರಿಯೆಗಳು ನಮ್ಮ ವಿಜ್ಞಾನದ ತರಗತಿಲಿ ಅತಿ ದೊಡ್ಡದಾದಂತಹ ಮತ್ತು ಅಷ್ಟೇ ಮುಖ್ಯವಾದಂತಹ ಬಹಳಷ್ಟು ವಿಷಯಗಳನ್ನ ಕೇಳಿ ತಿಳ್ಕೊಳ್ಲಿಕ್ಕೆ ಸಾಧ್ಯವಿರುವಂತಹ ಒಂದು ಪಾಠ ಜೀವಕ್ರಿಯೆಗಳು. ಈ ಒಂದು ಜೀವಕ್ರಿಯೆಯಲ್ಲಿ ಈಗ ಆಲ್ರೆಡಿ ನಾವು ಹೃದಯಕ್ಕೆ ಸಂಬಂಧಪಟ್ಟಂತಹ ಅಪಧಮನಿ, ಅಭಿಧಮನಿ, ಲೋಮಾಣಗಳು ಇವುಗಳ ಬಗ್ಗೆ ಬಹಳಷ್ಟು ಸಂಕ್ಷಿಪ್ತವಾಗಿ ಕಲಿತಾ ಹೋದ್ವಿ. ಅದರ ಒಂದು ಮುಗ್ಧವಾದ ಅಧ್ಯಾಯವನ್ನ ನೋಡೋದಾದ್ರೆ ಇವತ್ತಿನ ಕ್ಲಾಸ್ನಲ್ಲಿ ದುಗ್ಧ ರಸಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ದುಗ್ಧ ರಸಗಳು ಇನ್ನೊಂದ್ ಸ್ವಲ್ಪ ಸ್ಪಷ್ಟವಾಗಿ ಕೆಳಗಡೆ ಬರೀತೇನೆ. ಏನಿದು ದುಗ್ಧ ರಸಗಳು? ನಮ್ಮ ದೇಹದ ಜೀವಕೋಶಗಳಿಂದ ಸಂಗ್ರಹಿತವಾದ ವಾದ ಮತ್ತು ದೇಹದ ಜೀವಕೋಶಗಳಿಂದ ಪಡೆಯಲಾಗಿರುವ ದುಗ್ಧರಸ ವ್ಯವಸ್ಥೆಯ ಮೂಲಕ ಸಾಗಾಣಿಕೊಳ್ಳುವ ಮತ್ತು ಬಿಳಿ ರಕ್ತ ಕಣಗಳು ಮತ್ತು ಪ್ಲಾಸ್ಮಾಗಳಿಂದ ಯುಕ್ತವಾದ ನಿರ್ಬಣ್ಣದ ನೀರಿನಂತಹ ರಸಕ್ಕೆ ದುಗ್ಧರಸ ಅಂತ ಕರೀತಾರೆ. ಸೊ ವೈಟ್ ಬ್ಲಡ್ ಸೆಲ್ಸ್, ಬಿಳಿ ರಕ್ತ ಕಣಗಳು ಹಾಗೂ ಪ್ಲಾಸ್ಮಾ. ಪ್ಲಾಸ್ಮಾ ಕಿರುತಟ್ಟೆಗಳ ಬಗ್ಗೆ ನಾವು ಹೋದ್ ಕ್ಲಾಸ್ ನಲ್ಲಿ ತಿಳ್ಕೊಂಡಿದ್ವಿ ಅಲ್ವಾ? ಪ್ಲಾಸ್ಮಾ ಇವುಗಳಿಂದ ಯುಕ್ತವಾದಂತಹ, ಇವುಗಳು ತುಂಬಿರುವಂತಹ, ನಿರ್ಬಣ್ಣ ಹೊಂದಿರುವಂತಹ, ಯಾವುದೇ ರೀತಿಯಾದಂತಹ ಕಲರ್ಗಳು ಇಲ್ಲದೇ ಇರುವಂತಹ ಒಂದು ರಸಕ್ಕೆ ದುಗ್ಧರಸ ಅಂತ ಕರೀತಾರೆ. ಅರ್ಥ ಆಯ್ತಾ? ಕೆಂಪು ರಕ್ತ ಕಣಗಳಿಂದ ಮುಕ್ತವಾಗಿರುವಂತಹ ರಕ್ತಕ್ಕೆ ದುಗ್ಧರಸ ಅಂತ ಹೇಳ್ಬಹುದು. ಬಹಳ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ರಕ್ತ ಅಂತ ಹೇಳಿದ್ರೆ ಏನ್ ಮಕ್ಳೇ? Red blood cells, white blood cells plus plasma, ಹೌದಾ? ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು ಹಾಗೂ ಪ್ಲಾಸ್ಮಾ ಇವುಗಳಿಂದ ರಕ್ತ ಕೂಡಿರುತ್ತೆ. ಇದರಿಂದ ನಾವು ರಕ್ತವನ್ನ ತೆಗೆದು ಹಾಕಿದಾಗ ಬರೀ ವೈಟ್ ಬ್ಲಡ್ ಸೆಲ್ಸ್ ಮತ್ತೆ ಪ್ಲಾಸ್ಮಾ, ಬಿಳಿ ರಕ್ತ ಕಣಗಳು ಹಾಗೂ ಪ್ಲಾಸ್ಮಾ ಇವನ್ನ ಹೊಂದಿರೋದಕ್ಕೆ ದುಗ್ಧರಸ ಅಂತ ಕರೀತಾರೆ. ಓಕೆ, ದುಗ್ಧರಸವು ರೋಗಗಳ ವಿರುದ್ಧ ಹೋರಾಡಬಲ್ಲ ಪ್ರತಿಕಾಯಗಳನ್ನ ಉತ್ಪಾದಿಸುತ್ತದೆ. ಈಗ ಪ್ರತಿಕಾಯ ಅಂತ ಹೇಳಿದ್ರೆ ಏನು?
ಪ್ರತಿಕಾಯ ಅಂತ ಹೇಳಿದ್ರೆ ಆಂಟಿ ಬಾಡೀಸ್ ಅಂತ ಏನ್ ಕರಿತೀವಿ. ಈಗ ನಮ್ಗ್ ಹುಷಾರಿಲ್ಲ, ಈಗ ಸದ್ಯಕ್ಕೆ ನಿಮ್ಮ ವಿಜ್ಞಾನದ ಶಿಕ್ಷಕಿಗೂ ಅಂದ್ರೆ ವಿದ್ಯಾಶಕ್ತಿಯ ವಿಜ್ಞಾನದ ಶಿಕ್ಷಕಿಗೂ ಹುಷಾರಿಲ್ಲ. ಸೊ ವಾತಾವರಣದಲ್ಲಿ ಉಂಟಾದಂತಹ ಬದಲಾವಣೆಯಿಂದ ಬಹಳಷ್ಟು ಶೀತ, ನೆಗಡಿ, ಜ್ವರ ಇಂತಹ ಸಮಸ್ಯೆಗಳು ಇದೆ. ಸೊ ಈಗ ಏನ್ ಮಾಡ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ, ವೈದ್ಯರ ಹತ್ರ ಚಿಕಿತ್ಸೆಗೆ ಹೋಗ್ತೀವಿ. ಅಲ್ಲಿ ಹೋದಾಗ ಏನ್ ಮಾಡ್ತಾರೆ ನಮ್ಗೆ, ತೀರಾ ಒಂದು ವೈರಸ್ ಅಥವಾ ವೈರಲ್ ಇನ್ಫೆಕ್ಷನ್ ಆದಾಗ ಆಂಟಿಬಯೋಟಿಕ್ ಅಂತ ಕೊಡ್ತಾರೆ. ಕೇಳಿದ್ದೀರಾ? ಆಂಟಿಬಯೋಟಿಕ್ ಗಳನ್ನ ನಮ್ಗೆ ಕೊಡಿ ಅಂತ ಕೇಳಿ ಇಸ್ಕೊತಾರೆ. ಸೊ ಈ ಆಂಟಿಬಯೋಟಿಕ್ ಕೆಲ್ಸ ಏನು, ನಮ್ಮ ದೇಹದಲ್ಲಿರುವಂತಹ ವೈರಾಣುವನ್ನ ಹೊರತೆಗೆದು ಹಾಕೋದು. ಆದ್ರೆ ಅನ್ಫಾರ್ಚುನೇಟ್ಲಿ ಅದು ವೈರಾಣುಗಳ ಜೊತೆಗೆ ಗುಡ್ ಬ್ಯಾಕ್ಟೀರಿಯಾ, ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನ ಕೂಡ ತೆಗೆದು ಹಾಕುತ್ತೆ. ಆದ್ರಿಂದ ಆದಷ್ಟು ಆಂಟಿಬಯೋಟಿಕ್ಗಳನ್ನ ಶಿಫಾರಸ್ ಮಾಡಕ್ ಹೋಗಲ್ಲ. ಸಾಧ್ಯವಾದ ಮಟ್ಟಿಗೆ ಈ ಪ್ಯಾರಾಸಿಟಮಾಲ್ ಇಂತಹದ್ರಲ್ಲೇ ಕಾಯಿಲೆಗಳನ್ನ ನಿವಾರಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸೊ ಇಲ್ಲಿ ಈ ಪ್ರತಿಕಾಯ, ಈ ಒಂದು ದುಗ್ಧರಸ ಏನ್ ಮಾಡುತ್ತೆ, ಅದು ನಮ್ಮ ದೇಹದಲ್ಲಿ ಈ ರೋಗಗಳ ವಿರುದ್ಧ ಹೋರಾಡಬಹುದಾದಂತಹ ಪ್ರತಿಕಾಯ ಆಂಟಿಬಾಡೀಸ್ಗಳನ್ನ ಉತ್ಪಾದನೆ ಮಾಡ್ತಾ ಬರುತ್ತೆ. ದುಗ್ಧರಸದಲ್ಲಿ ಒಂದು ರೀತಿಯ ಬಿಳಿ ರಕ್ತ ಕಣಗಳು ಇದ್ದು ಇವು ಅಂಗಾಂಶಗಳಲ್ಲಿ ಇರಬಹುದಾದಂತಹ ಬ್ಯಾಕ್ಟೀರಿಯಾ ಮತ್ತು ಇತರ ಪರಕೀಯ ಕಣಗಳನ್ನ ಹೊರಕ್ಕೆ ತೆಗೆಯುವ ಕೆಲಸವನ್ನ ಮಾಡುತ್ತವೆ. ಹೀಗೆ ದುಗ್ಧರಸವು ನಮ್ಮ ದೇಹವನ್ನ ರೋಗದಿಂದ ರಕ್ಷಿಸುತ್ತದೆ. ಸೊ ಇದು ನಮ್ಮ ರಕ್ತದ ಕಣಗಳಲ್ಲಿ ಇರುವಂತಹ ಅಂದ್ರೆ ಅಂಗಾಂಶ, ಅಂಗಾಂಶ ಅಂದ್ರೆ ಏನಂತ ಕರಿತೀವಿ ಅಂಗಾಂಶಕ್ಕೆ? ಟಿಶ್ಯೂಸ್ ಅಂತ ಹೇಳ್ತೀವಿ. ಸೊ ಅಂಗಾಂಶದಲ್ಲಿ ಇರಬಹುದಾದಂತಹ ಅಂಗಾಂಶಗಳಲ್ಲಿ ಇರಬಹುದಾದಂತಹ ಬ್ಯಾಕ್ಟೀರಿಯಾ ಮತ್ತು ಇತರ ಪರಕೀಯ ಕಣಗಳು. ಪರಕೀಯ ಕಣಗಳಂದ್ರೆ ಪ್ಲೀಸ್ ನಾನು ಹೇಳ್ತಾ ಹೋದಂಗು ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಅಂಡರ್ಲೈನ್ ಮಾಡ್ಕೊಂಡು ಅದ್ರ ಮೇಲೆ ಹೀಗೆ ಬರೆಯೋದನ್ನ ಮರಿಬೇಡಿ. ಈ ರೀತಿ ಅಂಡರ್ಲೈನ್ ಮಾಡ್ಕೊಂಡು ಬರೀರಿ. ಫಾರಿನ್ ಬಾಡೀಸ್ ಅಂತ ಕರಿತೀವಿ. ಯಾಕಂದ್ರೆ ಮುಂದೆ ನೀವು ಮುಂದಿನ ಕ್ಲಾಸ್ಗಳಲ್ಲಿ ನಿಮ್ಮ ಕಾಲೇಜ್ ಸಮಯದಲ್ಲಿ ವಿಜ್ಞಾನವನ್ನ ಆಯ್ದುಕೊಂಡಾಗ ಸಂಪೂರ್ಣವಾಗಿ ಕನ್ನಡದಲ್ಲೇ ಇರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಕೆಲವೊಂದು ಟರ್ಮಿನಾಲಜೀಸ್ಗಳು ಆ ಇಂಗ್ಲಿಷ್ ನಲ್ಲೂ ಇರಬಹುದು. ಆದ ಕಾರಣ ಎರಡೂ ಭಾಷೆಯ ಮೇಲೆ ಹಿಡಿತ ಇರೋದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಸೊ ಏನಾಗುತ್ತೆ, ಈ ದುಗ್ಧರಸಗಳು ಮುಖ್ಯವಾಗಿ ನಮ್ಮ ದೇಹದ ಅಂಗಾಂಶ ಟಿಶ್ಯೂಸ್ಗಳಲ್ಲಿ ಇರುವಂತಹ ಬ್ಯಾಕ್ಟೀರಿಯಾ ಹಾಗೂ ಫಾರಿನ್ ಬಾಡೀಸ್ ಪರಕೀಯ ಕಣಗಳನ್ನ ಹೊರತೆಗಿಲಿಕ್ಕೂ ಸಾಧ್ಯ, ಅದು ಸಹಾಯ ಮಾಡ್ತಾ ಬರುತ್ತೆ. ಅದೇ ರೀತಿ ಆಂಟಿಬಾಡೀಸ್ ಅಂದ್ರೆ ಅಂದ್ರೆ ಏನು, ಪ್ರತಿಕಾಯಗಳನ್ನ ಉತ್ಪಾದನೆ ಮಾಡೋದ್ರಲ್ಲೂ ಕೂಡ ಇದು ಸಹಾಯ ಆಗ್ತಾ ಬರುತ್ತೆ. ಆದ್ರಿಂದ ದುಗ್ ದುಗ್ಧರಸವು ನಮ್ಮ ದೇಹಗಳನ್ನ ರೋಗಗಳಿಂದ ರಕ್ಷಿಸ್ತಾ ಬರುತ್ತೆ. ಈಗ ನಿಮ್ಗೊಂದು ಜಿಜ್ಞಾಸೆ ಬರಬಹುದು, ಮೇಡಮ್ ಈ ರಕ್ತಕ್ಕೂ ದುಗ್ಧರಸಕ್ಕೂ ಏನ್ ಮೇಡಮ್ ವ್ಯತ್ಯಾಸ ಇದೆ ಅಂತ ಕೇಳಬಹುದು. ಅಥವಾ ನೀವು ಈಗ ಸದ್ಯ ಕೇಳಿಲ್ಲ ಅಂದ್ರೂ ಎಕ್ಸಾಮ್ನವ್ರು ಖಂಡಿತ ಕೇಳೇ ಕೇಳ್ತಾರಲ್ವಾ, ನೋಟ್ ಮಾಡ್ಕೊಳ್ಳಿ.
ನೋಟ್ ಮಾಡ್ಕೊಳ್ಳಿ ಎಲ್ಲಾರು, ನೀವು ವಿದ್ಯಾಶಕ್ತಿಗೆ ಅಂತ ಮೀಸಲಿಟ್ಟಿರುವಂತಹ ಪುಸ್ತಕದಲ್ಲಿ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಇದು ಪರೀಕ್ಷಾ ದೃಷ್ಟಿಯಿಂದ ಕೇಳಬಹುದಾದಂತಹ ಪ್ರಶ್ನೆ. ರಕ್ತ ಹಾಗೂ ದುಗ್ಧರಸ, ಇಲ್ಲಿದೆ ದುಗ್ಧರಸ, ಮತ್ತೆ ಇಲ್ಲಿ ಬರೀಲಿಕ್ಕೆ ಹೋಗ್ತಲ್ಲ ಆ ಕಾರಣದಿಂದ. ಮೊದಲನೇ ಪಾಯಿಂಟ್, ರಕ್ತವು ಕೆಂಪು ಬಣ್ಣದಿಂದ ಇರುತ್ತೆ, ಆದ್ರೆ ದುಗ್ಧರಸವು ನೀಲಿ ಬಣ್ಣ ಅಲ್ಲ, ಯಾವುದೇ ಬಣ್ಣ ಇರೋದಿಲ್ಲ, ನಿರ್ಬಣ್ಣವಾಗಿ ಇರುತ್ತದೆ. ಯಾವುದು? ದುಗ್ಧರಸವು ನಿರ್ಬಣ್ಣದಿಂದ ಕೂಡಿರುತ್ತದೆ. ಅರ್ಥ ಆಯ್ತಾ? ಎರಡನೇ ಪಾಯಿಂಟ್, ರಕ್ತವು ರಕ್ತನಾಳಗಳಿಂದಾಗಿರುವ ಆವೃತ ನಾಳಮಂಡಲದ ಮೂಲಕ ಹರಿಯುತ್ತದೆ. ಅಂದ್ರೆ ರಕ್ತನಾಳ ದಿಂದ ಆಗಿರುವಂತಹ ಆವೃತ ನಾಳ ಮಂಡಳದಿಂದ ಹರಿಯುತ್ತೆ. ರಕ್ತನಾಳದಿಂದ ಆಗಿರುವಂತಹ ಆವೃತ ನಾಳ ಮಂಡಲದಿಂದ ಹರಿಯುತ್ತೆ. ಆದ್ರೆ ದುಗ್ಧರಸವು ಅಂತರಕೋಶೀಯ ಅವಕಾಶಗಳ ಮೂಲಕ, ಅಂತರ ಕೋಶೀಯ ಅವಕಾಶಗಳ ಮೂಲಕ ಹರಿದು ನಾಲಿಯ ವ್ಯವಸ್ಥೆ ತಲುಪುತ್ತದೆ. ಅರ್ಥ ಆಯ್ತಾ? ರಕ್ತವು ರಕ್ತನಾಳದಿಂದ ಆಗಿರುವಂತಹ ಆವೃತ ನಾಳ ಮಂಡಲದ ಮೂಲಕ ಹರಿದ್ರೆ, ದುಗ್ಧರಸವು ಅಂತರಕೋಶೀಯ ಅವಕಾಶಗಳ ಮೂಲಕ. ಅಂತರಕೋಶೀಯ ಅವಕಾಶಗಳು ಅಂತ ಹೇಳಿದ್ರೆ ಏನು? ಸೊ ಒಂದು ಕೋಶ ಅನ್ನೋದು ಅಂತರ ಕೋಶಗಳು ಹೀಗಿರುತ್ತೆ. ಈ ಜಾಗದಲ್ಲಿ ಏನು ಅವಕಾಶಗಳಿರ್ತೋ, ಗ್ಯಾಪ್ಗಳೇನಿರ್ತೋ, ಸ್ಪೇಸ್ಗಳೇನಿರ್ತೋ ಅಂಥ ಅಂತರ ಕೋಶೀಯ ಅವಕಾಶಗಳ ಮೂಲಕ ಹರಿದು ನಾಳೆಯ ವ್ಯವಸ್ಥೆ ತಲುಪುತ್ತೆ. ಅಲ್ಲಿಂದ ಈ ರಕ್ತನಾಳದ ವ್ಯವಸ್ಥೆಯನ್ನ ಅದು ತಲುಪ್ತಾ ಹೋಗುತ್ತೆ. ಕ್ಲಿಯರ್? ಅಂಡರ್ಸ್ಟ್ಯಾಂಡ್ ಆಯ್ತಾ? ರಕ್ತದಲ್ಲಿ ಕೆಂಪು ರಕ್ತ ಕಣಗಳು, ರೆಡ್ ಬ್ಲಡ್ ಸೆಲ್ಸ್ ಇರುತ್ತೆ. ಆದರೆ ದುಗ್ಧರಸದಲ್ಲಿ ಕೆಂಪು ರಕ್ತ ಕಣಗಳು ಇರೋದಿಲ್ಲ. ಓಕೆ, ನಾಲ್ಕನೇ ಪಾಯಿಂಟ್, ರಕ್ತವು ದೇಹದ ಪ್ರಧಾನ ಸಾಗಾಣಿಕಾ ವ್ಯವಸ್ಥೆ. ಹೌದು, ಈ ಪ್ರಶ್ನೆ ಬರಬಹುದು. ನಮ್ಮ ದೇಹದ ಪ್ರಧಾನ ಸಾಗಾಣಿಕಾ ವ್ಯವಸ್ಥೆ ಯಾವುದು? ರಕ್ತ ನಮ್ಮ ದೇಹದ ಪ್ರಧಾನ ಸಾಗಾಣಿಕಾ ವ್ಯವಸ್ಥೆ. ಆದರೆ ದುಗ್ಧರಸವು ನಮ್ಮ ದೇಹದ ಸಮಾಂತರ ಸಮಾಂತರ ಅಧೀನ ಸಾಗಾಣಿಕಾ ವ್ಯವಸ್ಥೆ. ಅರ್ಥ ಆಯ್ತಾ? ಸೊ ಏನೇನು, ಇದು ನಮ್ಮ ದೇಹದ ಪ್ರಧಾನ ಸಾಗಾಣಿಕಾ ವ್ಯವಸ್ಥೆ, ಇದು ನಮ್ಮ ದೇಹದ ಸಮಾಂತರ ಏನದು ಆ ಪಾಯಿಂಟ್ ಅಂತ ಹೇಳಿದ್ರೆ ಐದನೇ ಪಾಯಿಂಟ್ ಆಗುತ್ತೆ ಇದು. ನಾಳೀಯ ವ್ಯವಸ್ಥೆಯು ರಕ್ತ, ಹೃದಯ, ಅಪಧಮನಿ, ಅಭಿಧಮನಿ ಮತ್ತು ಲೋಮಾಣಗಳಿಂದ ಆಗಿರುತ್ತದೆ. ಅರ್ಥ ಆಯ್ತಾ? ದುಗ್ಧರಸವು ಸಾಗಿಸುವಾಗ ನಾಳೀಯ ವ್ಯವಸ್ಥೆಯು ದುಗ್ಧರಸ ಗ್ರಂಥಿಗಳು, ದುಗ್ಧರಸ ಲೋಮಾಣಗಳು ಮತ್ತು ದುಗ್ಧರಸ ನಾಳಗಳನ್ನ ಒಳಗೊಂಡಿರುತ್ತೆ. ಸೊ ವ್ಯತ್ಯಾಸಗಳನ್ನ ಅರ್ಥ ಮಾಡ್ಕೊಳ್ಳಿ. ರಕ್ತದಲ್ಲಿ ಏನಾಗುತ್ತೆ? ನಾಳೀಯ ವ್ಯವಸ್ಥೆಯು ರಕ್ತ, ಹೃದಯ, ಅಪಧಮನಿ, ಅಭಿಧಮನಿ ಮತ್ತು ಲೋಮಾಣಗಳಿಂದ ಆಗಿರುತ್ತೆ. ಅರ್ಥ ಆಯ್ತಾ? ಆ ನಾಳೀಯ ವ್ಯವಸ್ಥೆ ಏನಿರುತ್ತೆ ಇವುಗಳಿಂದ ಆಗಿರುತ್ತೆ. ಆದರೆ ದುಗ್ಧರಸವನ್ನ ಸಾಗಿಸುವಾಗ ನಾಳಿನ ವ್ಯವಸ್ಥೆಯು ದುಗ್ಧರಸ ಗ್ರಂಥಿಗಳು, ದುಗ್ಧರಸ ಲೋಮಾನಾಳಗಳು ಮತ್ತು ದುಗ್ಧರಸ ನಾಳಗಳನ್ನು ಒಳಗೊಂಡಿರುತ್ತೆ. ಸೊ ಇದು ಇವುಗಳ ಮಧ್ಯೆ ಇರುವಂತಹ ಮುಖ್ಯವಾದಂತಹ ಡಿಫ್ರೆನ್ಸಸ್. ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಈಗ ರಕ್ತ ಮತ್ತೆ ದುಗ್ಧರಸಗಳ ಮಧ್ಯೆ ಇರುವಂತಹ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಂಡ್ರಿ. ಪ್ಲಾಸ್ಮಾ, ಪ್ಲಾಸ್ಮಾನು ಕೂಡ ನಿರ್ಬಣ್ಣದಿಂದ ಕೂಡಿರುತ್ತೆ ಅಂತ ಹೇಳಿದ್ದೆ. ಪ್ಲಾಸ್ಮಾ ಮತ್ತು ದುಗ್ಧರಸ ಇವುಗಳಿಂದ ಇರುವಂತಹ ವ್ಯತ್ಯಾಸಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಪ್ಲಾಸ್ಮಾ, ದುಗ್ಧರಸ ಎಂಬುದು ವಾಸ್ತವವಾಗಿ ರಕ್ತ ಪ್ಲಾಸ್ಮಾವನ್ನು ಅದರ ಪ್ರೋಟೀನುಗಳಿಂದ ಮುಕ್ತಗೊಳಿಸಿದ ಗೊಳಿಸಿದಾಗ ದೊರೆಯುವಂತಹ ದೇಹ ರಸ. ಸೊ ಈ ಒಂದು ಪ್ಲಾಸ್ಮಾ ಏನಿರುತ್ತೆ ಅದರಿಂದ ಪ್ರೋಟೀನ್ಗಳನ್ನ ಮುಕ್ತಪಡಿಸಿದಾಗ, ಪ್ರೋಟೀನ್ ಇಲ್ಲದೆ ಇರುವಂತಹ ಪ್ಲಾಸ್ಮಾಕ್ಕೆ ದುಗ್ಧರಸ ಅಂತ ಕರೀತಾರೆ. ಲೋಮಾಣಗಳಲ್ಲಿ ಇರುವಂತಹ ಸೂಕ್ಷ್ಮ ರಂಧ್ರಗಳ ಮೂಲಕ ನುಗ್ಗಿ ಹೊರಬಂದ ರಕ್ತದ ಪ್ಲಾಸ್ಮವನ್ನ ದುಗ್ಧರಸ ಅಂತ ಕರಿತೀವಿ. ಪ್ಲಾಸ್ಮಾದಲ್ಲಿ ಇರುವ ಪ್ರೋಟೀನ್ಗಳು ಈ ರಂಧ್ರಗಳ ಮೂಲಕ ನುಗ್ಗಲಾರದಷ್ಟು ದೊಡ್ಡವಿರುವುದರಿಂದ ದುಗ್ಧರಸವು ಪ್ಲಾಸ್ಮಾ ಪ್ರೋಟೀನುಗಳಿಂದ ಮುಕ್ತವಾಗಿರುತ್ತೆ. ಸೊ ಈ ದುಗ್ಧರಸವು ಬಂದು ಪ್ಲಾಸ್ಮಾ ಪ್ರೋಟೀನ್ಗಳಿಂದ ಮುಕ್ತವಾಗಿ ಇರುತ್ತೆ. ಈಗ ದುಗ್ಧರಸ ಅಂತ ಹೇಳಿದ್ರೆ ಏನು ಅಂತ ನಾವು ಅರ್ಥ ಮಾಡ್ಕೊಂಡಿದ್ದಾಯ್ತು. ರಕ್ತಕ್ಕೂ ದುಗ್ಧರಸಕ್ಕೂ ಇರುವಂತಹ ವ್ಯತ್ಯಾಸವನ್ನ ಕಲ್ತಿದ್ದಾಯ್ತು. ರಕ್ತ ದುಗ್ಧರಸಕ್ಕೂ ಪ್ಲಾಸ್ಮಕ್ಕೂ ಇರುವಂತಹ ಮುಖ್ಯವಾದಂತಹ ಪ್ರೋಟೀನ್ ರಹಿತವಾದಂತಹ ವ್ಯತ್ಯಾಸವನ್ನ ಕೂಡ ನಾವು ಅರ್ಥ ಮಾಡ್ಕೊಂಡ್ವಿ. ಆದ್ರೆ ಈ ದುಗ್ಧರಸದ ಕಾರ್ಯಗಳು ಏನಿರಬಹುದು, what are the function, ಈ ದುಗ್ಧರಸದ ಫಂಕ್ಷನ್ಸ್ ಗಳು ಏನಿರಬಹುದು ನೋಡೋಣ.
ಮೊದಲನೇದು ನಾ ಆಗ್ಲೇ ಹೇಳ್ದಂಗೆ ಇವುಗಳು ರೋಗವನ್ನ ಎದುರಿಸ್ಲಿಕ್ಕೆ ಸಹಾಯ ಮಾಡುವಂತಹ ಆಂಟಿಬಾಡೀಸ್ ಅಥವಾ ಪ್ರತಿಕಾಯಗಳನ್ನ ಉತ್ಪಾದನೆ ಮಾಡುತ್ತೆ. ಹ್ಮ್, ದುಗ್ಧರಸ ಆಂಟಿಬಾಡೀಸ್ ನ ಪ್ರೊಡ್ಯೂಸ್ ಮಾಡುತ್ತೆ. ದುಗ್ಧರಸವು ಜೀರ್ಣಗೊಂಡಿರುವ ಮತ್ತು ಕರುಳಿನಿಂದ ಹೀರಿಕೆ ಆಗಿರುವಂತಹ ಕೊಬ್ಬನ್ನ ಸಾಗಿಸುವುದಕ್ಕೆ ನೆರವಾಗುತ್ತೆ. ನಾವು ತಿನ್ನುವಂತ ಆಹಾರದಲ್ಲಿರುವಂತಹ ಕೊಬ್ಬು ಸ್ಯಾಚುರೇಟೆಡ್ ಆಗಿರಬಹುದು, ಅನ್ಸ್ಯಾಚುರೇಟೆಡ್ ಆಗಿರಬಹುದು, ಗುಡ್ ಫ್ಯಾಟ್ ಆಗಿರಬಹುದು, ಬ್ಯಾಡ್ ಫ್ಯಾಟ್ ಆಗಿರಬಹುದು. ಅವುಗಳನ್ನ ನಮ್ಮ ಕರುಳು ಏನ್ ಹೀಗಿರುತ್ತೆ, ನಮ್ ಕರುಳೇನು ಹೀಗಿರುತ್ತೆ, ಇಲ್ಲಿ ಆಹಾರ ಏನು ತಲುಪಿ ಹೊರ ಹೋಗುತ್ತೋ ಅದ್ರಲ್ಲಿ ಇರುವಂತಹ ಕೊಬ್ಬನ್ನ ಶೇಖರಿಸಿ ಸಾಗಿಸುವಂತಹ ಕೆಲಸವನ್ನ ಈ ದುಗ್ಧರಸ ಅನ್ನೋದು ಮಾಡುತ್ತೆ. ಮೂರನೇದು, ಜೀವಕೋಶಗಳಿಂದ ಹೊರಗಡೆಯ ಅವಕಾಶದಲ್ಲಿ ಇರುವ ಹೆಚ್ಚಿನ ದ್ರವ ಪದಾರ್ಥಗಳು ಮರಳಿ ರಕ್ತಕ್ಕೆ ಸೇರ್ಪಡೆಯಾಗಲು ದುಗ್ಧರಸ ನೆರವಾಗುತ್ತೆ. ಜೀವಕೋಶಗಳ ಹೊರಗಡೆ ಅವಕಾಶದಲ್ಲಿರುವಂತಹ ಹೆಚ್ಚಿನ ದ್ರವ ಪದಾರ್ಥಗಳು ಹೆಚ್ಚಿನ ದ್ರವ ಪದಾರ್ಥಗಳು ಮರಳಿ ರಕ್ತಕ್ಕೆ ಸೇರ್ಪಡೆ ಆಗಲು ಈ ದುಗ್ಧರಸ ನೆರವಾಗ್ತಾ ಬರುತ್ತೆ. ಓಕೆ, ಸೊ ಇದಿಷ್ಟು ದುಗ್ಧರಸದ ಕುರಿತಾದಂತಹ ಒಂದಿಷ್ಟು ಪಾಯಿಂಟ್ಸ್ ಗಳಾಗಿದ್ವು. ಈಗ ನಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಮತ್ತೊಂದು ವಿಶೇಷವಾದಂತಹ ಟಾಪಿಕ್ ಇದೆ. ಅದೇನು ಅಂತ ಹೇಳಿದ್ರೆ, ಸಸ್ಯಗಳಲ್ಲಿ ಪೋಷಣೆ ಅನ್ನೋದು ಹೇಗ್ ಸಿಗುತ್ತೆ? ಜೀವಕ್ರಿಯೆಗಳಲ್ಲಿ ಇದುವರೆಗೂ ನಾವು ಪ್ರಾಣಿಗಳಲ್ಲಿ ಹೇಗೆ ಪೋಷಣೆಗಳು ಸಿಗ್ತಾ ಹೋಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ನಮ್ಮ ಅಂಗಾಂಗಗಳ ವಿವರಣೆಯನ್ನ ಕೂಡ ಮಾಡ್ತಾ ಹೋದ್ವಿ. ಈಗ ಅದೇ ರೀತಿಯಾಗಿ ಈ ಒಂದು ಸಸ್ಯವರ್ಗಕ್ಕೆ ಯಾವ ರೀತಿ ಪೋಷಣೆ, ಇದನ್ನ ನೀವು ನಿಮ್ಮ ಹೋದ್ ಕ್ಲಾಸ್ನಲ್ಲಿ ಅಂದ್ರೆ ಒಂಬತ್ತನೇ ತರಗತಿಯಲ್ಲಿ ಅಂಗಾಂಶಗಳು ಅನ್ನುವಂತಹ ಪಾಠದಲ್ಲಿ ಕಲ್ತಿದ್ರಿ. ಅದನ್ನೇ ಒಂದು ಪುನರ್ಮನನ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡು ಈ ಒಂದಿಷ್ಟು ವಿಷಯಗಳನ್ನ ಇವತ್ತಿನ ಕ್ಲಾಸ್ ಅಲ್ಲಿ ನಾವು ಬೇಗ ತಿಳ್ಕೊಂತಾ ಹೋಗೋಣ. ಸಾಧ್ಯವಾದಷ್ಟು ಇದನ್ನ ಮುಗಿಸಿದ್ರೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಜೀವಕ್ರಿಯೆಗಳನ್ನ ನಾವು ಕಂಪ್ಲೀಟ್ ಆಗಿ ಮುಗಿಸಬಹುದು. ವಿಸರ್ಜನೆ ಒಂದ್ ಮಾಡಿದ್ರೆ ಅಲ್ಲಿಗೆ ಇತಿಶ್ರೀ ಶುಭಂ ಹಾಡಬಹುದು ಈ ಒಂದು ಚಾಪ್ಟರ್ಗೆ. ಈಗ ಸಸ್ಯಗಳಲ್ಲಿ ಸಾಗಣಿಕಾ ವ್ಯವಸ್ಥೆಯನ್ನ ನೋಡೋಣ.
ಹೆಚ್ಚು ಸಂಘಟಿತ ಸಂಘಟಿತವಾದ ಸಂಕೀರ್ಣ ಸಸ್ಯಗಳ ಸಾಗಾಣಿಕಾ ವ್ಯವಸ್ಥೆ ಅಂತ ಹೇಳಿದ್ರೆ ಪ್ಲೀಸ್ ನೋಟ್ ಮಾಡ್ಕೊಳ್ಳಿ, ಝೈಲಮ್ ಮತ್ತು ಮತ್ತೇನ್ ಮಕ್ಳೇ ಕಲ್ತಿರ್ತೀರ ನೀವು ಹೇಳಿ, ಫ್ಲೋಯಂ. ಝೈಲಮ್ ಮತ್ತು ಫ್ಲೋಯಂ ಇದನ್ನು ಬರ್ತಿರ್ತೇವೆ, ಅರ್ಥ ಆಯ್ತಾ? ಝೈಲಮ್ ಮತ್ತು ಫ್ಲೋಯಂ ಎಂದು ಎರಡು ವಿಭಿನ್ನ ರೀತಿಯ ವಾಹಕ ಅಂಗಾಂಶ. ಇದನ್ನ ನಾವ್ ಏನಂತ ಕರಿತೀವಿ? ವಾಹಕ ಅಂಗಾಂಶ, ಕನೆಕ್ಟಿವ್ ಟಿಶ್ಯೂಸ್, ಕಂಡಕ್ಟರ್ ಟಿಶ್ಯೂಸ್ ಅಂತ ಕರಿತೀವಿ ನಾವ್ ಇದನ್ನ. ಅಂದ್ರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸೇರಿಸುವಂತಹದ್ದು. ಮಣ್ಣಿನಿಂದ ಬೇರುಗಳ ಮೂಲಕ ಪಡೆದುಕೊಳ್ಳುವಂತಹ ನೀರು ಮತ್ತು ಲವಣಗಳನ್ನ ಝೈಲಮ್ ಅಂಗಾಂಶ ಸಸ್ಯದ ಉಳಿದ ಭಾಗಗಳಿಗೆ ಸಾಗಣೆ ಮಾಡುತ್ತೆ. ಹಾಗಾದ್ರೆ ಈ ಫ್ಲೋಯಂ ಅಂಗಾಂಶ ಈ ಒಂದು ಆಹಾರವನ್ನ ಎಲೆಗಳಿಂದ ಸಸ್ಯದ ಉಳಿದ ಭಾಗಗಳಿಗೆ ಸಾಗಣೆ ಮಾಡುತ್ತೆ. ಈ ಝೈಲಮ್ ಏನಿದ್ರು ಈಗ ಒಂದು ಸಸ್ಯ ಅನ್ನೋದು ಹೀಗಿದೆ. ಹೀಗಿದೆ ಅಂದಾಗ ಈ ಬೇರುಗಳಿಂದ ನೀರು ಮತ್ತು ಲವಣ ಏನ್ ಸಿಗುತ್ತೆ, ವಾಟರ್ ಅಂಡ್ ಮಿನರಲ್ಸ್, ಅವುಗಳನ್ನ ಈ ಸಸ್ಯದ ಬೇರೆ ಬೇರೆ ಭಾಗಗಳಿಗೆ ಸಾಗಿಸುವಂತಹ ಕೆಲಸವನ್ನ ಈ ಒಂದು ಝೈಲಮ್ ಮಾಡುತ್ತೆ. ಫ್ಲೋಯಂ ಅಂಗಾಂಶ ಈ ಎಲೆಗಳಲ್ಲಿ ಉತ್ಪಾದನೆ ಆದಂತ ಆಹಾರ ಏನಿರುತ್ತೆ ಆ ಆಹಾರವನ್ನ ಉಳಿದ ಭಾಗಗಳಿಗೆ ಸಾಗಿಸುವಂತಹ ಕೆಲಸವನ್ನ ಮಾಡುತ್ತೆ. ಆದ್ರಿಂದ ಇವುಗಳನ್ನ ವಾಹಕ ಅಂಗಾಂಶ ಅಂತ ಕರಿತೀವಿ. ಸಸ್ಯಗಳಲ್ಲಿ ನೀರು ಸಾಗರಣೆ ಮಾಡುವಂತಹ ಅಂಗಾಂಶಗಳಿಗೆ ಏನಂತ ಕರಿತೀವಿ? ಝೈಲಮ್. ಅದೇ ರೀತಿ ಸಸ್ಯಗಳಲ್ಲಿ ಆಹಾರ ಸಾಗಣೆ ಮಾಡುವಂತಹ ಅಂಗಾಂಶಗಳಿಗೆ ಫ್ಲೋಯಂ. ಇದು ನೀರು ಮತ್ತೆ ಲವಣ, ಇದು ಆಹಾರ. ಅರ್ಥ ಆಗ್ತಾ ಇದೆಯಾ ನಿಮ್ಗೆ? ಈಗ ಈ ಝೈಲಮ್ ಅಂಗಾಂಶ ಯಾವುದರಿಂದ ಆಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗ್ಬೇಕಾಗತ್ತೆ. ಈ ಝೈಲಮ್ ಅನ್ನುವಂಥ ಅಂಗಾಂಶ ಒಂದು ಪೇರಂ ಕೈಮಾ ಅಂತ ಕರಿತೀವಿ. ಕೇಳಿದ್ರೆ ಪದವನ್ನ ಎಲ್ಲೋ ಕೇಳಿದೀವಿ ಮೇಡಮ್, ಹೋದ್ ಕ್ಲಾಸ್ ನಲ್ಲಿ ಕೇಳಿರ್ತೀರಾ. ಹೋದ್ ಕ್ಲಾಸ್ ನಲ್ಲಿ ಅಂದ್ರೆ ಹೋದ್ ಸೆಕ್ಷನ್ ಅಲ್ಲಿ, ಹೋದ್ ತರಗತಿಯಲ್ಲಿ ಕೇಳಿರ್ತೀರಾ. ಪೇರಂ ಕೈಮಾ, ಝೈಲಮ್ ನಾರುಗಳು, ಮೂರನೇದು ಝೈಲಮ್ ನಳಿಕೆಗಳು, ಕ್ಷಮೆ ಇರ್ಲಿ, ಮತ್ತು ಟ್ರಿಕೇಟ್ಗಳಿಂದ ಆಗಿರುತ್ತೆ. ಪ್ಲೀಸ್ ನೋಟ್ ಮಾಡ್ಕೊಳ್ಳಿ, ಎಕ್ಸಾಮ್ ನಲ್ಲಿ ಈ ತರ ಪ್ರಶ್ನೆಗಳು ಬಂದೇ ಬರುತ್ತೆ. ಇಲ್ಲ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆಗಿ ಬರಬಹುದು, ಇಲ್ಲ ಅಂತ ಹೇಳಿದ್ರೆ ಪಾರ್ಟ್ ಬಿ ಅಲ್ಲಾದ್ರೂ ಇಂತಹ ಪ್ರಶ್ನೆಗಳು ಬರಬಹುದು. ಈ ಝೈಲಮ್ ಅನ್ನೋದು, ಝೈಲಮ್ ಪೇರ ಪ್ರತಿಯೊಂದರ ಮುಂದೆನೂ ಝೈಲಮ್ ಅಂತ ಬರೆಯೋದು ಅತ್ಯವಶ್ಯಕ. ಕೆಲವೊಂದ್ಸಲ ಈ ರೀತಿ ಕೇಳಿರ್ತಾರೆ, ಎಷ್ಟು ಟೂ ಮಾರ್ಕ್ಸ್ ಪ್ರಶ್ನೆ ಕೇಳಿರ್ತಾರೆ, ಝೈಲಮ್ ಅಂಗಾಂಶಗಳು ಯಾವುದ್ರಿಂದ ಆಗಿದೆ? ಉತ್ತರಗಳು ಹೋಯ್ತು, ಮುಕ್ಕಾಲ್ ಮಾರ್ಕ್ಸ್, ಮುಕ್ಕಾಲ್ ಮಾರ್ಕ್ಸ್ ಇಲ್ಲಿ ಹೋಗಿರುತ್ತೆ. ಬರಿಬೇಕಾದ್ರೆ ಝೈಲಮ್ ಪೇರಂ ಕೈಮಾ, ಝೈಲಮ್ ನಾರುಗಳು, ಝೈಲಮ್ ನಳಿಕೆಗಳು, ಝೈಲಮ್ ಟ್ರಿಕೆಟ್ಗಳು ಈ ರೀತಿ ಬರ್ದಾಗ ಮಾತ್ರ ಸಂಪೂರ್ಣವಾಗಿ ಎರಡು ಮಾರ್ಕ್ಸ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಝೈಲಮ್ ಅಂಗಾಂಶಗಳು, ಝೈಲಮ್ ಪೇರಂ ಕೈಮಾ, ಝೈಲಮ್ ನಾರುಗಳು, ನನ್ ಜೊತೆಗೆ ಹೇಳಿ, ಝೈಲಮ್ ನಲಿಕೆಗಳು ಮತ್ತು ಟ್ರಿಕೇಟ್ಗಳಿಂದ ಆಗಿರುತ್ತೆ. ಓಕೆ, ಟ್ರಿಕೆಟ್ ಮಾತ್ರ ಖಾಲಿ ಟ್ರಿಕೆಟ್, ಇದಕ್ಕೆ ಝೈಲಮ್ ಅಂತ ಬರೆಯೋ ಅವಶ್ಯಕತೆ ಇಲ್ಲ. ತಿಳಿತಾ? ಈಗ ಸಸ್ಯಗಳಲ್ಲಿ ಇರುವಂತಹ ಝೈಲಮ್ ಎಂಬ ನಾಳಯುಕ್ತ ಅಂಗಾಂಶ ನೀರು ಮತ್ತು ಲವಣಗಳ ಸಾಗಣೆ ಮಾಡಿದ್ರೆ ಸಸ್ಯಗಳಲ್ಲಿ ಜರುಗುವಂತಹ ಬಾಷ್ಪ ವಿಸರ್ಜನೆ ಚೂಷಣ ಒತ್ತಡವನ್ನ ಉಂಟು ಮಾಡುತ್ತೆ. ಇದರ ಪರಿಣಾಮವಾಗಿ ಬೇರುಗಳಿಂದ ಝೈಲಮ್ ಕೋಶಗಳು ನೀರನ್ನ ಒಳಕ್ಕೆ ಎಳೆದುಕೊಳ್ಳುತ್ತೆ. ಆ ನಂತರ ಬೇರಿನ ಝೈಲಮ್ ಕೋಶಗಳಲ್ಲಿ ಇರುವಂತಹ ನೀರು ಮತ್ತು ಲವಣಗಳು ಸಸ್ಯದ ಬೇರೆ ಬೇರೆ ಭಾಗಗಳಿಗೆ ಸ್ಥಿರವಾಗಿ ಚಲಿಸುತ್ತೆ. ಇದು ಝೈಲಮ್ನ ಮುಖ್ಯ ಒಂದು ಫಂಕ್ಷನ್. ಅರ್ಥ ಆಯ್ತಾ? ಈಗ ಫ್ಲೋಯಂ ಬಗ್ಗೆ ತಿಳ್ಕೊಂತ ಹೋಗೋಣ. ಝೈಲಮ್ ಬಗ್ಗೆ ನಾವು ತಿಳ್ಕೊಂಡಿದ್ದಾಯ್ತು, ಫ್ಲೋಯಂ ಬಗ್ಗೆ ತಿಳ್ಕೊಂತ ಹೋಗೋಣ. ಫ್ಲೋಯಂ, ಈ ಫ್ಲೋಯಂ ಅಂಗಾಂಶ ಏನ್ ಮಾಡುತ್ತೆ? ಸಸ್ಯಗಳಲ್ಲಿ ನಾನಾಗ್ಲೇ ಹೇಳ್ದಂಗೆ ಆಹಾರ ಸಾಗಣೆಯಲ್ಲಿ ಪಾಲ್ಗೊಳ್ಳುವಂತಹ ಒಂದು ರೀತಿಯ ನಾಳಯುಕ್ತವಾದಂತಹ ಅಂಗಾಂಶ ಇದು. ಫ್ಲೋಯಂ ಅಂಗಾಂಶದಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಾಲ್ಕು ರೀತಿಯ ಜೀವಕೋಶಗಳು ಇರುತ್ತೆ. ಅವೇ ಜರಡಿ ನಾಲಿಕೆಗಳು, ಸಂಗಾತಿ ಕೋಶಗಳು, ಫ್ಲೋಯಂ ನಾರುಗಳು, ಕೊನೆಯದಾಗಿ ಫ್ಲೋಯಂ ಪೇರಂ ಕೈಮ. ಅರ್ಥ ಆಯ್ತಾ? ಫ್ಲೋಯಂಗಳಲ್ಲಿ ನಾಲ್ಕು ರೀತಿಯಾದಂತಹ ಏನಿರುತ್ತೆ, ಜೀವಕೋಶಗಳಿರುತ್ತೆ. ಒಂದು ಜರಡಿ ನಾಲಿಕೆ ಅಂತ, ಎರಡನೇದು ಸಂಗಾತಿ ಕೋಶ ಅಂತ, ಮೂರನೇದು ಫ್ಲೋಯಂ ನಾರಗಳು, ನಾಲ್ಕನೇದು ಫ್ಲೋಯಂ ಪೇರಂ ಕೈಮ. ಆಗ ನೆನಪಿಸ್ಕೊಳ್ಳಿ, ಝೈಲಮ್ ಅದ್ರಲ್ಲಿ ಯಾವ್ದ್ಯಾವ್ದಿರುತ್ತೆ? ಝೈಲಮ್ ಪೇರಂ ಕೈಮ, ಝೈಲಮ್ ನಾರುಗಳು, ಝೈಲಮ್ ನಳಿಕೆಗಳು ಮತ್ತು ಟ್ರಿಕೆಟ್ಗಳು. ಇಲ್ಲಿ ಉಲ್ಟಾ ಜರಡಿ ನಾಲಿಕೆಗಳು, ಅಲ್ಲಿ ಝೈಲಮ್ ನಾಲಿಕೆಗಳಿತ್ತು, ಇಲ್ಲಿ ಜರಡಿ ನಾಲಿಕೆಗಳು, ಸಂಗಾತಿ ಕೋಶ, ಫ್ಲೋಯಂ ನಾರಗಳು, ಫ್ಲೋಯಂ ಪೇರಂ ಕೈಮ, ಈ ನಾಲ್ಕು ಅಂಶಗಳು ಇವು ಕೂಡಿರುತ್ತೆ. ಅರ್ಥ ಆಯ್ತಾ? ಈಗ ನೆಕ್ಸ್ಟ್ ಟಾಪಿಕ್ ಕಡೆಗೆ ಹೋಗೋಣ, ವಸ್ತು ಸ್ಥಾನಾಂತರಣ. ಅರ್ಥ ಆಯ್ತಾ? ಏನಿದು ವಸ್ತು ಸ್ಥಾನಾಂತರಣ ನೋಟ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಲಾಸ್ಟ್ ಟಾಪಿಕ್ ಲಾಸ್ಟ್ ಟಾಪಿಕ್ ಮಾಡಿ ಮುಗಿಸ್ಬಿಡೋಣ, ಇವತ್ತು ಬಹಳಷ್ಟು ತಿಳ್ಕೊಂಡಿದ್ದೀವಿ. ವಸ್ತು ಸ್ಥಾನಾಂತರಣ. ದ್ಯುತಿ ಸಂಶ್ಲೇಷಣೆ ಕೇಳಿದ್ದೀರಾ? ದ್ಯುತಿ ಸಂಶ್ಲೇಷಣೆ ಅಂದ್ರೆ ಎಲ್ ಕೇಳಿದ್ದೀರಾ? ಏನದ್ರ ಅರ್ಥ? ಫೋಟೋಸಿಂಥಸಿಸ್. ದ್ಯುತಿ ಸಂಶ್ಲೇಷಣೆ ಅಂದ್ರೆ ಫೋಟೋಸಿಂಥಸಿಸ್. ದ್ಯುತಿ ಸಂಶ್ಲೇಷಣೆಯ ಪ್ರಕ್ರಿಯೆಯಲ್ಲಿ ಉತ್ಪಾದನೆಯಾಗುವ ವಿಲೀನಗೊಳ್ಳಬಲ್ಲ ಉತ್ಪನ್ನಗಳು ಸಸ್ಯದ ದೇಹದಲ್ಲಿ ಸಾಗಾಣಿಕೆ ಆಗುವುದನ್ನ ವಸ್ತು ಸ್ಥಾನಾಂತರಣ ಅಂತ ಕರೀತಾರೆ. I repeat, please note down. ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಉತ್ಪಾದನೆಯಾಗುವ, ಪ್ರೊಡ್ಯೂಸ್ ಆಗುವಂತಹ ಉತ್ಪಾದನೆಯಾಗುವ ವಿಲೀನಗೊಳ್ಳಬಲ್ಲ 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 ಉತ್ಪನ್ನಗಳು ಸಸ್ಯದ ದೇಹದಲ್ಲಿ ಸಾಗಾಣಿಕೆ ಸಸ್ಯದ ದೇಹದಲ್ಲಿ ಸಾಗಾಣಿಕೆ ಆಗುವುದನ್ನ ವಸ್ತು ಸ್ಥಾನಾಂತರಣ ಅಂತ ಕರಿತೀವಿ. ಏನಂತ ಕರಿತೀವಿ? ವಸ್ತು ಸ್ಥಾನಾಂತರಣ ಅಂತ ಕರಿತೀವಿ. ಸಸ್ಯಗಳಲ್ಲಿ ಇರುವ ಫ್ಲೋಯಂ ಎಂಬ ನಾಳಯುಕ್ತ ಅಂಗಾಂಶಗಳಲ್ಲಿ ವಸ್ತು ಸ್ಥಾನಾಂತರಣ ನಡೆಯುತ್ತೆ. ಎಲ್ಲಿ ನಡೆಯುತ್ತೆ ವಸ್ತು ಸ್ಥಾನಾಂತರಣ? ಸಸ್ಯಗಳಲ್ಲಿರುವಂತಹ ಫ್ಲೋಯಂ ಎಂಬ ನಾಳಯುಕ್ತ ನಾಳಯುಕ್ತ ಅಂಗಾಂಶಗಳಲ್ಲಿ ಈ ವಸ್ತು ಸ್ಥಾನಾಂತರಣ ನಡೆಯುತ್ತೆ. ಅರ್ಥ ಆಯ್ತಾ? ಮತ್ತೊಂದಿಷ್ಟು ವಿಷಯಗಳನ್ನ ನಾವು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಕ್ಲಾಸ್ನ ಮುಗಿಸ್ತಾ ಇದೀನಿ. ಎಲ್ಲಾರ್ಗೂ ಶುಭ ದಿನ. ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದಂತಹ ಟಾಪಿಕ್ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.